ಸಮಸ್ಯೆಗಳೇ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ, ನಾನು ನಿನ್ನೆ ವಿಡಿಯೋ ಮಾಡಿ ಹಾಕ್ದಂಗೆ ನಾನು ಕೇರಳಗೆ ಹೋಗ್ತಾ ಇದ್ದೀನಿ. ಲಾಸ್ಟ್ ಬ್ಯಾಚು ನಲ್ಯಾಣಿ ಗ್ರೀನ್ನ ತರ್ತಾ ಇದ್ದೀವಿ. ಸೊ ಕಂದನ ಕೇರಳದಿಂದ ಅಂತ ಹೇಳಿದೆ. ಪ್ರೆಸೆಂಟ್ ಕೇರಳದಲ್ಲಿ ಇರೋಂಥದ್ದು ಇಡುಕಿನಲ್ಲಿ. ಸೊ ನಮ್ಮ ಜೊತೆ ತೈಬಿನ್ ಬ್ರೋ ಕೂಡ ಇದ್ದಾರೆ ಇಲ್ಲೇನೆ. ಸೊ ಕಂಪ್ಲೀಟಾಗಿ ಆಲ್ರೆಡಿ ಈಗ ಕಿತ್ತು ರೆಡಿ ಮಾಡಿದ್ದಾರೆ. ನಿನ್ನೆನೇ ನಾನು ಆರ್ಡರ್ ಮಾಡಿದ್ದೆ. ಸೊ ಇಷ್ಟು ಕಂದು ಬೇಕು ಅಂತೇಳಿ. ಟೋಟಲ್ ಇಲ್ಲಿ ಲೋಡ್ ಆಗ್ತಾ ಇರೋ ಅಂಥದ್ದು 1,500 ಕಂದು. ಸೊ ಕಂಪ್ಲೀಟಾಗಿ ನಮಗೆ ಆರ್ಡರ್ ಬಂದಿರೋ ಅಂಥದ್ದು ಲೋಡ್ ಮಾಡ್ತಾ ಇದೀವಿ ಇವಾಗ. ಸೊ ಕಂದು ಯಾವ ಥರ ಇದೆ ಕ್ವಾಲಿಟಿ ಅನ್ನೋದು ಕೂಡ ನೀವು ನೋಡ್ಬೋದು. ಬನ್ನಿ ಇಲ್ಲಿ ನೋಡಿ ಇಲ್ಲಿ. ಸೊ ಕಂದು ನೋಡಿ, ಪಲ್ಪ್ ಯಾವ ಥರ ಇದೆ ಅಂತೇಳಿ ನೋಡಿ. ಆಲ್ರೆಡಿ ಮೊಳಕೆ ಬರೋಕ್ಕೆ ಶುರುವಾಗಿದೆ. 8 ಅಡಿಯಿಂದ 9 ಅಡಿ ಇರೋ ಅಂತ ಕಂದು ನಮ್ಮಲ್ಲಿ ಇವಾಗ ಇಲ್ಲಿ ಕೇರಳದಿಂದ ಲೋಡ್ ಆಗಿ ಕಳಿಸ್ತಾ ಇರೋ ಅಂಥದ್ದು. ಸೊ ಕಂಪ್ಲೀಟ್ ಆಗಿ ಕೇರಳದಲ್ಲಿ ಇರೋಂಥ ವೆರೈಟಿನ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಕೇರಳದಲ್ಲೇ ಇದೀನ ಅನ್ನೋದು ಕ್ಲಾರಿಫೈ ಮಾಡ್ಕೊಳ್ಳೋಕೆ ನಿಮ್ಗೆ ಲೊಕೇಶನ್ ಕೂಡ ಒಂದು ತೋರಿಸ್ಬಿಡ್ತೀನಿ. ಸೊ ಕೇರಳದಿಂದನೇನಾ ಇಲ್ಲ ಯಾವುದೋ ಒಂದು ತೋಟದಲ್ಲಿ ನಿಂತ್ಕೊಂಡು ಕೇರಳ ಅಂತ ಹೇಳ್ತಾರೆ ಅನ್ನೋದನ್ನು ಕೂಡ ನೀವು ಇಲ್ಲಿ ನೋಡ್ಕೊಬೋದು. ಲೊಕೇಶನ್ ತೋರಿಸ್ತಾ ಇದೆ, ನೋಡ್ಬೋದು. ಸೊ ನೆಟ್ವರ್ಕ್ ಇಶ್ಯೂ ಇದೆ ಇಲ್ಲಿ.
আবার লেট হবে তো।
ಓ ಬೈ. ಸೊ ಇಲ್ಲಿ ನೋಡ್ಬೋದು, ಕೇರಳದಲ್ಲೇನೆ ನೋಡಿ ಮಲಯಾಳಮಲ್ಲಿ ಬರ್ದಿದೆ. ಸೊ ಇರ್ಬೋದು ರಾಮಕಲಮೇಡು ಅಂತಿದೆ. ಸೊ ಅಲ್ಲಿ ಪ್ರೆಸೆಂಟ್ ಇರೋ ಅಂಥದ್ದು ಇಡುಕಿನಲ್ಲಿ. ಸೊ ಮ್ಯಾಪು ಸರಿಯಾಗಿ ತೋರಿಸ್ತಾ ಇಲ್ಲ, ನೆಟ್ವರ್ಕ್ ಇಶ್ಯೂ ಇದೆ ಇಲ್ಲಿ. ನೋಡಿ ಇವಾಗ ಬಂತು ನೋಡಿ. ಇದು ಕಂಪ್ಲೀಟಾಗಿ ಕೋಸ್ಟಲ್ ಏರಿಯಾ ಕೇರಳ. ಸೊ ಕೇರಳದಲ್ಲಿ ನಾವು ಇಲ್ಲಿ ಇರೋ ಅಂಥದ್ದು ಇಡುಕಿ ಹತ್ರ. ಸೊ ನಮ್ಮ ಕರ್ನಾಟಕ ಇರೋ ಅಂಥದ್ದು ಇಲ್ಲಿ ಹೋಮ್ ಲೊಕೇಶನ್ ತೋರಿಸ್ತಾ, ನೆಟ್ವರ್ಕ್ ತೋರಿಸ್ತಾ ಇಲ್ಲ ಸರಿಯಾಗಿ, ಬಟ್ ಇದು ಹೋಮ್ ಲೊಕೇಶನು. ಸೊ ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು, ಕರ್ನಾಟಕ ಈ ಭಾರತದ ಎಂಡ್ ಇದು. ಸೊ ಇಲ್ಲಿ ಕೇರಳದಲ್ಲಿ ಇರೋ ಅಂಥದ್ದು. ಸೊ ನೆಟ್ವರ್ಕ್ ಇಶ್ಯೂ ಇರೋದೇನು ತೋರಿಸ್ತಾ ಇಲ್ಲ, ಬಟ್ ನಿಮಗೆ ಕ್ಲಾರಿಫೈ ಮಾಡ್ಕೊಳ್ಳಿ, ಕೇರಳದಲ್ಲೇ ಲೊಕೇಶನ್ ತೋರಿಸ್ತಾ ಇರೋ ಅಂಥದ್ದು. ಸೊ ಇಲ್ಲಿಗ ನಾವು ಇಡುಕಿನಲ್ಲಿ ಇರೋ ಅಂಥದ್ದು, ಇಲ್ಲಿಂದ ಲೋಡ್ ಮಾಡ್ತಾ ಇರ್ತಾ ಇದೀವಿ. ಲಾಸ್ಟ್ ಬ್ಯಾಚ್ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಇಲ್ಲಿ ಹಾರ್ವೆಸ್ಟಿಂಗ್ ಒಂದ್ಸಲ ಮುಗಿದು ಗೊಬ್ಬರ ಲಾಸ್ಟ್ ಟೈಮ್ ಕೂಡ. ಸೊ ಲಾಸ್ಟ್ ಬ್ಯಾಚ್ ಇದು, ಇಲ್ಲಿಂದ ನೆಕ್ಸ್ಟ್ ನಾವಿನ್ನ ತರ್ಸಲ್ಲ ಅಂತ ಹೇಳಿ. ಯಾಕೆ ತರ್ಸಲ್ಲ ಅಂತಂದ್ರೆ, ಇವರು ಒಂದ್ಸಲ ಗೊಬ್ಬರ ಕೊಟ್ಟರೆ ಮತ್ತೆ ಫರ್ಟಿಲೈಸರ್ ಕೂಡ ಸ್ಟಾರ್ಟ್ ಮಾಡಿದ್ರೆ, ಹಾರ್ವೆಸ್ಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಇವರು ಯಾವುದೇ ಕಾರಣಕ್ಕೂ ಇಲ್ಲಿ ಕಂದನ ಕೊಡಲ್ಲ. ಯಾಕೆ ಕಂದನ ಕೊಡಲ್ಲ ಅಂತಂದ್ರೆ, ತುಂಬ ಜನ ಕೇಳ್ತಾ ಇರ್ತೀರಾ, ನಮ್ಮ ಕರ್ನಾಟಕದಲ್ಲಿ ಒಂದ್ ಕಡೆಯಿಂದ ತೋಟದಲ್ಲಿ ಕಿತ್ಕೊಡ್ತಾರೆ, ಇವರು ಮಧ್ಯ ಮಧ್ಯೆ ಯಾಕೆ ಕಿತ್ಕೊಡ್ತಾರೆ ಅಂತೇಳಿ. ಎಲ್ಲಿ ತೋಟದಲ್ಲಿ ದಟ್ಟ ದಟ್ಟವಾಗಿರುತ್ತೆ ಅಲ್ಲಿ ಕಂದನ್ನ ಒಂದು ಗೆಡ್ಡೆನ ಪೂರ್ತಿ ಕಿತ್ತು ನಮಗೆ ಈ ಥರ ಕೊಡ್ತಾರೆ. ಅದರಲ್ಲೂ ಇಳುವರಿ ಬರ್ತಾ ಇರೋಂಥ ತೋಟದಲ್ಲೇ ಕೊಡ್ತಾರೆ ಇವರು. ಸೊ ಈ ಥರ ತೋಟದಲ್ಲಿ ನಾವು ಕೇರಳದಿಂದ ಸೊ ನಾವು ಕರೆಕ್ಟಾಗಿ ನಿಮಗೆ ಮದರ್ ಪ್ಲಾಂಟಿಂದನೇ ನಾವು ಸೀದಾ ಕೊಡಬೇಕು. ಅದರಲ್ಲೂ ಕೂಡ 10 ವರ್ಷದ ಹಳೆಯ ತೋಟದಲ್ಲೇ ಕಂದು ತಂದು ಕೊಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಿಮಗೆ ಡೆಲಿವರಿ ಕೊಡ್ತಾರೆ. ಕಂಪ್ಲೀಟ್ ಆಗಿ ಲೋಡ್ ಆಗುತ್ತೆ. ಇಲ್ಲಿಂದ ಲೋಡ್ ಆಗಿ ಇವತ್ತು ಹೊರಟ್ರೆ ಸೊ ಆಲ್ಮೋಸ್ಟ್ ನಾಳೆ ಮಧ್ಯಾಹ್ನ ಆಗುತ್ತೆ ನಾವು ಇಲ್ಲಿಂದ ಹೊರಡೋದು. ಸೊ 770 ಕಿಲೋಮೀಟರ್ ಇರೋದ್ರಿಂದ ನಾಳೆ ಮಧ್ಯಾಹ್ನ ಆಗುತ್ತೆ. ಸತ್ಯಮಂಗಲ ಘಾಟ್ ಮೇಲೆ ಬಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಏನಂದ್ರೆ 7:30ರಿಂದ 8 ಗಂಟೆಗೆ ಸತ್ಯಮಂಗಲ ಘಾಟ್ ಕ್ಲೋಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ಸೊ ನಾಳೆ ಮಧ್ಯಾಹ್ನ, ಸಾರಿ, ನಾಳೆ ಮಧ್ಯಾಹ್ನ ಆಗುತ್ತೆ ನಾವು ಕರ್ನಾಟಕ ತಲುಪೋದು. ಸೊ ಭಾನುವಾರ ನೈಟು ಅಥವಾ ಸೋಮವಾರ ಬೆಳಿಗ್ಗೆ ನಾವು ಡೆಲಿವರಿ ಕೊಡೋ ಅಂತ ಪ್ರಯತ್ನ ಮಾಡ್ತೀವಿ. ಸೊ ಈಗ ಲೋಡ್ ಆಗ್ತಾ ಇದೆ. ಸೊ ಇಲ್ಲಿಂದ ಲೋಡ್ ಮಾಡ್ಕೊಂಡು ಇಲ್ಲಿಂದ ಹೊರಡಬೇಕಾದ್ರೆ ಮತ್ತೆ ಟೋಟಲಿ ವ್ಯೂ ಯಾವ ಥರ ಅನ್ನೋದು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಡ್ರೋನ್ ಕ್ಲಿಪ್ಪಿಂಗ್ ಕೂಡ ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.